ಹತ್ತು ಹೆಣಗಳ ಲೈನ್ ಹಾಕಿದೆ, ಹೋಗು ನೀನು ಅದರಲ್ಲಿ ಯಾವುದು ಮುಕ್ತಿ ಹುಡುಕಿದೆ ಅಂತ ನೀನು ಹುಡ್ಕೊಂಬಂತಾರೆ.
ಹಾಂ. ಹ್ಞೂ.
ನಾವು ಹೋಗ್ತಾ ಇದ್ದಂಗೆ ಅವರ ಅನುಗ್ರಹ ಆಗುತ್ತೆ ನಮಗೆ.
ಹಾಂ.
ಯಾರು? ನಮ್ಮ ಗುರುಗಳ ಅನುಗ್ರಹ.
ಹಾಂ, ಇದೇ ಹೆಣ ತಿನ್ನಬೇಕು.
ಗುರುಗಳ ಅನುಗ್ರಹದಿಂದ ಕೊಚ್ಚೆ ನೀರನ್ನು ನಮಗೆ ಕೊಟ್ಟರು ಅದು ಪರಿಶುದ್ಧವಾದ ನೀರಾಗುತ್ತೆ. ಕಾಣಿಸೇ ಕಾಣಿಸುತ್ತೆ ಕಾಣಿಸುತ್ತೆ ನೋಡಿದವ್ರಿಗೆ ಕೊಚ್ಚೆ ನೀರಾಗೆ ಇರುತ್ತೆ.
ಕರೆಕ್ಟ್, ನಿಮಗೆ ಮಾತ್ರ ಕಾಣಿಸುತ್ತೆ ಅದು. ನಿಮ್ಗೆ ಯಾವ ಥರ ಹೆಣ ತಿನ್ಮ ತಿನ್ನುವಂಥ ಸಂದರ್ಭ ಬಂದಿದೆಯಾ?
ಬಂದಿದೆ, ನಾವು ತಿಂದಿದ್ದೀವಿ. ಹರಿಶ್ಚಂದ್ರ ಘಾಟ್ ಇದೆಯಲ್ಲ, ಅಲ್ಲಿ ನಾವು ಕುಂತು ಪೂಜೆ ಮಾಡ್ತೀವಿ, ಜ್ಞಾನ ಮಾಡ್ತೀವಿ.
ಹ್ಞೂ ಹ್ಞೂ
ಆಗ ನಾವು ಬರೀ ಗಂಜಾ ಮಾತ್ರ ಸೇವನೆ ಮಾಡ್ತೀವಿ.
ಹ್ಞೂ.
ಆಹಾರ ಒಂದು ತಿಂಗಳಿಗೆ ಒಮ್ಮೆ ಅವಾಗ ಮಾಡೋದು ನಾವು.
ಸಾಧುಗಳು ಅನ್ನುವಂಥ ಮಾತಿದೆ, ಹೌದಾ?
ಸತ್ಯ ಸ್ವಾಮಿ, ಅದು ಹೌದು.
ತಿಂತಾರ ಸತ್ಯ ಹೆಣಗಳು? ತಿಂತಾರ?
ಅದೇ ಎಲ್ಲರ ದೇಹನೂ ತಿನ್ನಲ್ಲ.
ತಿನ್ನಲ್ಲ.
ನಮಗೆ ಅಲ್ಲಿ ಹೋಗಿ ನಿಲ್ತಿದ್ದಂಗೆ ಅವನು ಏನು ಬೇಡ್ಕೊಂಡಿದ್ದಾನೆ ಅಂತ ನಮಗೆ ಒಂದು ಗೊತ್ತಾಗತ್ತೆ.
ಹಾಂ.
ಅವನೇನು ಬೇಡ್ಕೊಂಡಿದ್ದಾನೆ. ಇನ್ನು ಕೆಲವರು ಏನೇನೋ ಆಸೆ ಇಟ್ಕೊಂಡಿರ್ತಾರೆ, ನಾನು ಅದು ಮಾಡ್ಬೇಕಿದ್ದು ಅದು ಬಾಕಿ ಇರುತ್ತೆ, ಅವ್ರದನ್ನು ನಾವು ಮುಟ್ಟಲ್ಲ, ಅವರನ್ನ ಕಾಲಲ್ಲಿ ಓದೋಗ್ತೀವಿ.
ಹ್ಞೂ ಹ್ಞೂ. ಓಕೆ
ಏಕೆಂದರೆ ನೀನು ಇನ್ನೂ ಆಸೆ ಇಟ್ಕೊಂಡಿದೀಯ, ನಿನಗಿನ್ನ ಮುಕ್ತಿನೇ ಸಿಕ್ಕಿಲ್ಲ.
ಓಕೆ, ಅಂಥ ಹೆಣಗಳು ಮಾತ್ರ ನೀವು ತಿನ್ನೋದು, ಮುಕ್ತಿ ಸಿಕ್ಕಂತ ಹೆಣ.
ಮುಕ್ತಿ ನನಗೆ ಬೇಕು, ನನಗೆ ಸಾಕು ಈ ಜೀವನ, ನಾನು ನಾಲ್ಕಾರು ಕಡೆ ದೇವಾಲಯಗಳ ಸೇವೆ ಮಾಡಿ ಸೇವೆ ಮಾಡಿ ನಾನು ಎಷ್ಟೋ ಕರ್ಮಗಳನ್ನು ಮಾಡುತ್ತೀನಿ, ಅದಕ್ಕೆ ಪಾಪಗೆ ನನಗೆ ವಿಮೋಚನೆ ಬೇಕು ಅಂತ ಬೇಡಿರಬೇಕು.
ಹಾಂ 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 ಹಾಂ. ಹ್ಞೂ. ನೀವು ಕೂಡ ಅಘೋರಿ ವೇಷ ಅಂತ ನೀವು ಹೇಳಿದ್ರಿ.
ಹೌದು ಸ್ವಾಮಿ.
ನೀವು ಕೂಡ ಒಂದು ಹೆಣ ತಿನ್ನುವಂಥ ಕೆಲಸಗಳ ಆ ಟೈಮ್ ಆ ಸಂದರ್ಭ ಬಂದರೆ ಏನು ಮಾಡ್ತೀರಿ?
ಅಂದರೆ ಸ್ವಾಮಿ, ನಾವೆಲ್ಲ ನಾವೆಲ್ಲ ಸಮಯದಲ್ಲಿ ತಿನ್ನೋಕ್ಕಾಗಲ್ಲ, ಗುರುಗಳ ಆಜ್ಞೆ ಆಗಿರುತ್ತೆ, ಕಳಿಸ್ತಾರೆ.
ಹಾಂ ಹಾಂ
ಅಲ್ಲಿ ಹತ್ತು ಹೆಣಗಳ ಲೈನ್ ಹಾಕಿದೆ, ಹೋಗು ನೀನು ಅದರಲ್ಲಿ ಯಾವುದು ಮುಕ್ತಿ ಹುಡುಕಿದೆ ಅಂತ ನೀನು ಹುಡ್ಕೊಂಬಂತಾರೆ.
ಹಾಂ. ಹ್ಞೂ.
ನಾವು ಹೋಗ್ತಾ ಇದ್ದಂಗೆ ಅವರ ಅನುಗ್ರಹ ಆಗುತ್ತೆ ನಮಗೆ.
ಹಾಂ ಹಾಂ, ಇದೇ ಹೆಣ ತಿನ್ನಬೇಕು ಅಂತ.
ಯಾರು? ನಮ್ಮ ಗುರುಗಳ ಅನುಗ್ರಹ. ಗುರುಗಳ ಅನುಗ್ರಹದಿಂದ ಕೊಚ್ಚೆ ನೀರನ್ನು ನಮಗೆ ಕೊಟ್ಟರು ಅದು ಪರಿಶುದ್ಧವಾದ ನೀರಾಗತ್ತೆ.
ಓ.
ನಾವಾಗಿ ಹೋಗಿ ಕುಡಿದಾಗ ಅದು ಕೊಚ್ಚೆ ನೀರೇನೆ.
ಹಾಂ
ಗುರುಗಳ ಮಾತಿಗೆ ಬೆಲೆ ಕೊಟ್ಟು ಹೋದಾಗ ಅದು ನಮಗೆ ಪರಿಶುದ್ಧವಾಗ್ಬಿಡುತ್ತೆ.
ಹಾಂ. ಓಕೆ, ಈಗ ಗುರುಗಳು ಆಜ್ಞೆ ಮಾಡ್ತಾರೆ ಹೆಣ ತಿನ್ನು ಅಂತ.
ಅವರು ನಮಗೆ ಪರೀಕ್ಷೆ ಮಾಡ್ತಾರೆ, ಇವರಿಗೆ ದೀಕ್ಷೆ ಕೊಡ್ಬೋದಾ, ನಮ್ಮ ಆಜ್ಞೆಗೆ ಕಟ್ಪಡ್ತಾರಾ, ಹೋಗಿ ಅಲ್ಲಿ ಆ ನೀರು ಕುಡ್ಕೊಂಬಂದ್ರಿ ಅಂತಾರೆ.
ಹಾಂ ಹಾಂ.
ನಾವೇನು ಅದನ್ನು ಕಣ್ಣು ಮುಚ್ಚಿಬಿಟ್ಟು ಗುರುಜ್ಞಾನ ಮಾಡ್ತೀವಿ.
ಹ್ಞೂ. ಓಕೆ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವು ಅಂತ ಜ್ಞಾನ ಮಾಡಿ ಕೈಯಲ್ಲಿ ಎತ್ತಿದಾಗ ನಮಗೆ ಪರಿಶುದ್ಧವಾಗಿ ಕಾಣಿಸುತ್ತೆ.
ಹಾಂ.
ಕೆಲವರು ತಿಳ್ಕೊಂತಾರೆ ಅದು ಹೆಂಗೆ ಕಾಣಿಸುತ್ತೆ ಅಂತ.
ಹ್ಞೂ.
ಅದು ಗುರು ಆಜ್ಞೆಯಿಂದ ಮಾಡಿದಾಗ ಅದು ಸತ್ಯವಾಗಲೂ ಕಾಣಿಸೇ ಕಾಣಿಸುತ್ತೆ ಕಾಣಿಸುತ್ತೆ ನೋಡಿದವರಿಗೆ ಕೊಚ್ಚೆ ನೀರಾಗೆ ಇರುತ್ತೆ.
ಕರೆಕ್ಟ್, ನಿಮಗೆ ಮಾತ್ರ ಕಾಣಿಸುತ್ತೆ ಅದು. ನಿಮ್ಗೆ ಯಾವ ಥರ ಹೆಣ ತಿನ್ಮ ತಿನ್ನುವಂಥ ಸಂದರ್ಭ ಬಂದಿದೆಯಾ?
ಬಂದಿದೆ, ನಾವು ತಿಂದಿದ್ದೀವಿ.
ಹಾಂ. ಓಕೆ.
ಅಂದರೆ ನಾವು ವರ್ಷಕ್ಕೊಮ್ಮೆ ಕಾಶಿಗೆ ಹೋಗೇ ಹೋಗ್ಬೇಕು.
ಹಾಂ.
ನಮ್ಮ ಗುರುಗಳಿಂದ ನಾವು ಅದು ಎಷ್ಟು ಹದಿನೈದು ದಿನ ಇಲ್ಲಾಂದ್ರೆ ನಲವತ್ತೆಂಟು ದಿನ ನಾವು ಮಾಡಬೇಕಲ್ಲಿ ಅಘೋರ ಪೂಜೆ.
ಹ್ಞೂ. ಓಕೆ.
ಅಂದರೆ ನಡುರಾತ್ರಿನಲ್ಲಿ ಹರಿಶ್ಚಂದ್ರ ಘಾಟ್ ಇದೆಯಲ್ಲ, ಅಲ್ಲಿ ನಾವು ಕುಂತು ಪೂಜೆ ಮಾಡ್ತೀವಿ, ಜ್ಞಾನ ಮಾಡ್ತೀವಿ.
ಹಾಂ. ಹ್ಞೂ ಹ್ಞೂ
ಆಗ ನಾವು ಬರೀ ಗಂಜಾ ಮಾತ್ರ ಸೇವನೆ ಮಾಡ್ತೀವಿ.
ಹ್ಞೂ.
ಆಹಾರ ಒಂದು ತಿಂಗಳಿಗೆ ಒಮ್ಮೆ ಅವಾಗ ಮಾಡೋದು ನಾವು.
ಓಕೆ.
ನಮ್ಮ ಪೂಜೆ ಮುಗಿದ ನಂತರ ನಾವು ಆಹಾರ ಸೇವನೆ ಮಾಡೋದು.
ಹಾಂ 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 ಹಾಂ
ಅಲ್ಲಿ ಜ್ಞಾನಕ್ಕೆ ಕೂತಾಗ ಎಷ್ಟು ದೊಡ್ಡ ಸಿಲ್ಮೆ ಕೊಡ್ತಾರೆ.
ಹಾಂ.
ಇವಾಗ ಅದನ್ನು ನಮ್ಮ ಕೈಲಿ ಕೊಟ್ಟರೆ ನಮಗೆ ಕೈ ಕಾಲೆಲ್ಲ ನಡುಗುತ್ತೆ, ಇದನ್ನು ನಾವು ಹೆಂಗೆ ಸೇವನೆ ಮಾಡೋದು ಅಂತ.
ಹೌದಾ? ಏನು ಕೊಡ್ತಾರೆ?
ಗಂಜಿ ಅಂತಾರಲ್ಲ, ಹಾಂ, ಅದು ಇವಾಗ ನಮ್ಮ ಕೈಯಲ್ಲಿ ಹಿಡಿದಾಗ ನಮಗೆ ನಡುಗುತ್ತೆ ಕೈ ಕಾಲೆಲ್ಲ.
ಗಂಜ. ಹಾಂ. ಹ್ಞೂ
ನಮ್ಮ ಗುರುಗಳ ಕಡೆಯಿಂದ ಕೊಟ್ಟಾಗ ಅವರ ಏಕಾಗ್ರತೆಗೆ, ನಮ್ಮ ಜ್ಞಾನಕ್ಕೆ, ಅಲ್ಲಿ ಹಗುರಗಳಿಗೆ ಅದೇನೇ ಆಹಾರ.
ಹ್ಞೂ ಹ್ಞೂ ಹ್ಞೂ. ಅಘೋರಿಗಳೇ ತಿಂಗಳಿಗೊಂದ್ಸಲ ಹೆಣ ತಿನ್ ಅಲ್ಲಿ
ಅಂದರೆ ವರ್ಷಕ್ಕೊಮ್ಮೆ ನಾವು ಸಂಚಾರ ಬರ್ತೀವಲ್ಲ ಆವಾಗ
ಓಕೆ. ಅದು ಹೆಂಗಸರ ಹೆಣ ಅಥವಾ ಗಂಡಸರ ಹೆಣ?
ಅದು ಅವ್ರದ್ದು ಇವ್ರದ್ದು ಅಂತಲ್ಲ. ದೇಹ ಅನ್ನೋದು ದೇಹ ಅನ್ನೋದೆಲ್ಲ ಒಂದೇನೆ,
ಹಾಂ ಹಾಂ. ಸತ್ತ ನಂತರ ಎಲ್ಲ ಒಂದೇನೆ.
ಎಲ್ಲಾನು ಚರ್ಮದಿಂದ ಮೂಳೆ ಮಾಂಸಗಳಿಂದ ಒಂದಾಗಿರೋದಲ್ವ ದೇಹ.
ಹಾಂ. ಹ್ಞೂ.
ಇದು ಹೆಣ್ಣು ಗಂಡು ಅನ್ನೋದು ಅದು ಸತ್ತ ಮೇಲೆ ಭೇದವನ್ನು ಬರಲ್ಲ.
ನೀವು ಕೂಡ ಆ ಥರ ಒಂದು ಶವ ತಿಂದಿದ್ದೀರಾ?
ತಿಂದಿದ್ದೀವಿ.
ಗುರುಗಳ ವಯಸ್ಸೆಷ್ಟು?
ಅವರಿಗೆ ವಯಸ್ಸು ಅನ್ನೋದಿಲ್ಲ ಸ್ವಾಮಿ, ಅವರಿಗೆ ಅವರಿಗೆ ಇಚ್ಛಾಧಾರಣ ಮರಣ ಅಂತ.
ಅವರು ನೂರೈವತ್ತು ವರ್ಷ ಬದುಕಿರೋರು ಇದ್ದಾರೆ, ಎರಡು ಎರಡು ನೂರು ವರ್ಷ ಬದುಕಿರೋರು ಇದ್ದಾರೆ ಇದ್ದಾರೆ ಹಿಮಾಲಯ ಪರ್ವತದಲ್ಲಿ.
ಈಗಲೂ ಇದ್ದಾರೆ. ನೀವು ನಿಮಗೆ ಎಷ್ಟು ವರ್ಷ ಬದುಕಬೇಕು ಅನ್ನೋದು ಆಸೆ?
ನಮಗೆ ಆಯಾಸ ಏನಿಲ್ಲ, ಎಷ್ಟು ವರ್ಷ ಬದುಕು ಇವಾಗಲೂ ನಮಗೆ ಮರಣ ಬಂದ್ರೆ ನಾವು ಹೋಗಕ್ಕೆ ಸಿದ್ಧ. ಆದರೆ ಆ ಮರಣ ಇನ್ನೊಬ್ಬರಿಗೆ ತ್ಯಾಗವಾಗಿರಬೇಕು, ಇನ್ನೊಬ್ರಿಗಾಗಿರ್ಬೇಕು.
ಹಾಂ ಹಾಂ ಹಾಂ
ಈಗ ಏನು ಹೇಳ್ತಾರಂದ್ರೆ, ಒಬ್ಬನ ಹತ್ರ ಕಿತ್ಕೊಳ್ಳೋಕ್ಕಾಗಿರ್ಬಾರ್ದು, ಒಬ್ಬರನ್ನ ಸಹಾಯಕ್ಕಾಗಿರ್ಬೇಕು ಮರಣ ಅನ್ನೋದು ನಮ್ಮ ಆಸೆ.
ಹಾಂ ನಿಮ್ಮ ಗುರುಗಳ ಹೆಸರು?
ಮರಣ ರಾಘವೇಂದ್ರರು ಮೊದಲು ಇಲ್ಲಿ ನಮಗೆ ದೀಕ್ಷಾ ಕೊಟ್ಟ ಗುರುಗಳು.
ಎಷ್ಟು ವರ್ಷ ಅವರಿಗೆ?
ಅವರಿಗೆ ಸುಮಾರು ನೂರ ಹತ್ತು ವರ್ಷ ಆಗಿದೆ, ನೂರ ಹತ್ತು ವರ್ಷ ಆಗಿದೆ.
ನೂರತ್ತು ವರ್ಷ. ಕಾಶಿನಲ್ಲಿ ಹರಿಶ್ಚಂದ್ರ ಘಾಟಲ್ಲಿ.
ಇಲ್ಲಿ ನಮಗೆ ಫಸ್ಟು ಸನ್ಯಾಸಿ ದೀಕ್ಷೆ ಕೊಟ್ಟಿದ್ದು ನಮ್ಮ ದತ್ತಪೀಠದಲ್ಲಿ.
ಇದು ರೈಟ್ ನ್ಯೂಸ್.